ಮಕ್ಕಳನ್ನು ನಾವು ಅಂಕಗಳನ್ನು ಗಳಿಸುವ ಯಂತ್ರಗಳನ್ನಾಗಿ ಮಾಡಿ, ನನ್ನ ಮಗ ಎಷ್ಟು ಬೇಗ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ತಾನೆ ಅಂತೇಳಿ ಒಂಥರ ಈ ನಮ್ಮಲ್ಲಿ ಕೋಳಿ ಅಂಕಕ್ಕೆ ಕೋಳಿಯನ್ನು ಕೊಬ್ಬಿಸಿ ತಿನ್ನಿಸಿ ಕೋಳಿ ಅಂಕಕ್ಕೆ ಬಿಡ್ತಾರಲ್ಲ, ಆ ಥರ ಮಾಡಬಾರ್ದು ಅಂತ.
ಹ್ಮ್ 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 ಓಕೆ.
ಅಂದರೆ ಇಪ್ಪತ್ತನೇ ವಯಸ್ಸಿಗೆ ಇಪ್ಪತ್ತೊಂದನೇ ವಯಸ್ಸಿಗೆ ಅವನಿಗೆ ಎರಡು ಲಕ್ಷ ರೂಪಾಯಿ ತಿಂಗಳಿಗೆ ಸಂಬಳ ಬರ್ತಿರ್ಬೇಕು, ಅಂದರೆ ಫ್ಯಾಟ್ ಪ್ಯಾಕೇಜ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮಗೆ ಒಂದು ಮಗುವಿಗೆ ಇಪ್ಪತ್ತೆರಡನೇ ವರ್ಷಕ್ಕೆ ವರ್ಷಕ್ಕೆ ಮೂವತ್ತು ಲಕ್ಷ ಬರ್ತಾ ಹೋದರೆ ಒಂದು ಹತ್ತು ವರ್ಷದಲ್ಲಿ ಅವರು ಇಡೀ ಜೀವಮಾನಕ್ಕೆ ಬೇಕಾದಲ್ಲಿ ದುಡ್ಡು ಬಿಡ್ತಾರೆ.
ಹೌದು.
ಆಮೇಲೆ ಉಳಿದ ಲೈಫಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ರೀತಿಯ ಫ್ರಸ್ಟ್ರೇಷನ್ ಬಂದುಬಿಡುತ್ತೆ, ಇನ್ನೂ ಎಷ್ಟು ದುಡಿಬೇಕು ಅಂತ.
ಹ್ಮ್
ಸೊ ಅವ್ರಿಗೆ ಅವ್ರ ಪಾಡಿಗೆ ಬಿಟ್ಬಿಟ್ಟು ಈ ಏನು ಕಡಿಮೆ ಗಳಿಕೆ ಮಾಡುವಂಥದ್ದು, ಹೆಚ್ಚು ಬದುಕುವಂಥದ್ದು,
ಆಮೇಲೆ ಕಡಿಮೆ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು ಮಕ್ಕಳಿಂದ.
ಕಡಿಮೆ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು. ಆಮೇಲೆ ಈ ವರ್ಲ್ಡ್ಲಿ ಅಫೇರ್ಸ್ ಇದೆಯಲ್ಲ, ಒಳ್ಳೆಯ ಬಟ್ಟೆ ತಗೊಳ್ಳೋದು, ಒಳ್ಳೆಯ ಕಾರ್ ತಗೊಳ್ಳೋದು, ಅದು ಇವತ್ತು ಭಾಳ ಜಾಸ್ತಿ ಆಗಿದೆ. ಅದು ಆತನ ಬಳಿ ಹತ್ತು ಕಾರುಗಳಿವೆ ಅಂದರೆ ಅದು ಅವನು ಬಹಳ ದೊಡ್ಡ ಸಂತೋಷವಾಗಿದ್ದಾನೆ ಅಂತ ಅದಲ್ಲ. ಅದು ಖುಷ್ವಂತ್ ಸಿಂಗ್ ಹೇಳ್ತಿದ್ರಲ್ಲ, ನಿನ್ನಲ್ಲಿ ಎರಡು ಕಾರ್ ಇದ್ದರೆ ನಿಂಗೆ ಒಂದೇ ಕಾರಲ್ಲಿ ಓಡಾಡೋಕ್ಕಾಗೋದು, ಎರಡು ಮನೆ ಇದ್ದರೂ ಒಂದೇ ಮನೇಲಿ ವಾಸ ಮಾಡೋಕ್ಕಾಗೋದು.
ಹ್ಮ್ ಕರೆಕ್ಟ್.
ಹೀಗೆ ಒಂದು ಸರಳತೆಯಲ್ಲಿ ನಂಬಿಕೆ ಇಡುವಂತೆ ಮಾಡುವಂಥ.
ಎಸ್ ಎಸ್ ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ.
ಆಮೇಲೆ let them find their own friends. ನೀನು ಇವ್ರನ್ನ ಗೆಳೆಯ ಮಾಡ್ಕೊ, ನೀನು ಚೂಸಿ ಆಗಬೇಡ, ಅವ್ರು ಆಯ್ಕೆ ಮಾಡಿಕೊಳ್ಳಿ. ಸೊ ಈ ರೀತಿಯಾಗಿ ಒಂದಷ್ಟು ಸ್ವಾತಂತ್ರ್ಯ ಕೊಡಬೇಕು.